Hi, hello, welcome back to my new vlog. ಇವತ್ತು ನಮ್ಮ ಮನೆ ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪ ಅಮ್ಮ ಇರೋ ಮನೆನ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಇದು ಮನೆ ಎಂಟ್ರೆನ್ಸ್. ಇಲ್ಲಿ ಕಾರ್ ಶೆಡ್ ಇದೆ, ಕಾರ್ಗಳನ್ನ ನಿಲ್ಸಕ್ಕೆ ಅಂತ ಕಾರ್ ಶೆಡ್. ಮತ್ತು ಈ ಕಡೆ ಬಂದರೆ ಇದು ಅಂಗಡಿ. ಇಲ್ಲಿ ಅಂಗಡಿಗೆ ಬಂದವರಿಗೆಲ್ಲ ಕೂರಕ್ಕೆ ಅಂತ ಇಲ್ಲಿ ಅಪ್ಪ ಒಂದಷ್ಟು ಇಲ್ಲಿ ಈ ಥರ ಮಾಡ್ಸಿದ್ದಾರೆ. ನೇಚರ್ ನೋಡಿ ನಮ್ಮ ಮನೆ ಮುಂದೆ ಏನು ಬ್ಯೂಟಿಫುಲ್ ಆಗಿದೆ ಅಂತ. ಇದು ನಮ್ಮ ಮನೆ ಮುಂದೆ ಕಾಣೋ ವ್ಯೂ. ಇನ್ನು ಒಳಗೆ ಎಂಟ್ರಿ ಆಗೋಣ ಬನ್ನಿ. ಈಗ ನೀವು ಇಲ್ಲಿ ಎಂಟ್ರಿ ಆದರೆ ನೋಡಿ, ಇಲ್ಲಿ ಅಮ್ಮ ಒಂದಷ್ಟು ಪಾಟ್ಸ್ನ ಬೆಳೆದಿದ್ದಾರೆ, ಹೂವಿನ ಪಾಟ್ಸು. ಈಗ ಬಿಸಿಲಿಗೆ ಸ್ವಲ್ಪ ಕಲರ್ ಎಲ್ಲ ಡಿಮ್ ಆಗಿದೆ. ಹಾಗೆ ಬನ್ನಿ, ಒಳಗಡೆ ಬನ್ನಿ. ಇದು ಹಾಲು. ಆ್ಯಕ್ಚುಲಿ ಅಮ್ಮ ಬೇಡ ವಿಡಿಯೋ ಮಾಡೋದು ಅಂತ ಹೇಳ್ತಾ ಇದ್ರು, ಆದ್ರೆ ನಾನೇ ಏನಾಗಲ್ಲ ಅಮ್ಮ ಹಿಡಿಯೋಣ, ಏನಾಗಲ್ಲ, ಒಂದು ನೆನಪಿಗಿರತ್ತಲ್ವಾ, ನಾವು ಇನ್ನೊಂದು ಮನೆ ಕಟ್ಟಿದಾಗ ಅಟ್ಲೀಸ್ಟ್ ನಮ್ದು ಹಳೆ ಮನೆ ಹಿಂಗಿತ್ತು ಅನ್ನೋದೊಂದು ನೆನಪಿರತ್ತಲ್ವಾ ಅನ್ನೋದಕ್ಕೋಸ್ಕರ, ಅಂದ್ರೆ ಈ ಮನೇಲಿ ಒಂದಷ್ಟು ಮೆಮೊರೀಸ್ ಕೂಡ ಇದೆ, ಹಾಗಾಗಿ ವಿಡಿಯೋ ಮಾಡೋಣ ಅಂತ ಹೇಳಿ ನಾನೇ ಅಮ್ಮನ ಕನ್ವಿನ್ಸ್ ಮಾಡಿ ವಿಡಿಯೋಗೆ ಒಪ್ಪಿಸ್ದೆ. ಇಲ್ಲಿ ಬಂದ್ರೆ ಇದು ಹಾಲು, ಒಂದು ಪುಟ್ಟ ಹಾಲು. ಇಲ್ಲಿ ಸೋಫಾ ಇದೆ, ಸೋಫಾ ಇಟ್ಟಿದ್ದೀವಿ. ಇಲ್ಲಿ UPS ಇಟ್ಟಿದ್ದೀವಿ. ಇದು ಆಕ್ಚುಲಿ UPS plus solar. Solar ಇಂದನೂ ಇದು ಚಾರ್ಜ್ ಆಗತ್ತೆ. ಮತ್ತೆ ಈ ಕಡೆ ಬಂದ್ರೆ ಇಲ್ಲಿ ಟಿವಿ ಇದೆ ನೋಡಿ. ಈ ಟಿವಿಗೆ ಆಕ್ಚುಲಿ ತುಂಬಾ ವರ್ಷನೇ ಆಗೋಗಿದೆ. ನಾನು ಯಾವಾಗ್ಲೂ ಇಲ್ಲಿಗೆ ಮನೆಗೆ ಬಂದಾಗ ಹೇಳ್ತಾನೆ ಇರ್ತೀನಿ, ದಯವಿಟ್ಟು ಟಿವಿ ಚೇಂಜ್ ಮಾಡಿ ಅಂತ. ಟಿವಿ ತಗೊಳಕ್ ಆಗ್ದಲ್ಲ ಇರೋಷ್ಟು ಏನಿದಿಲ್ಲ. ಏನಕ್ಕೆ ತಗೊಂಡಿಲ್ಲ ರೀಸನ್ ಅಂದ್ರೆ, ಇದು ಕ್ಲಾರಿಟಿ ಚೆನ್ನಾಗಿದೆ. ಅಮ್ಮ ಏನಂದ್ರೆ ಹೊಸ ಮನೆ ಕಟ್ಟಿದಾಗ ಒಳ್ಳೆ ಟಿವಿ ತಗೊಳ್ಳೋಣ ಅಂತ. ನಾನು ಯಾವಾಗ ಊರಿಗೆ ಬಂದ್ರು ಅದನ್ನೇ ಪ್ರೇ ಮಾಡ್ತಾ ಇರ್ತೀನಿ ದೇವ್ರ ಹತ್ರ, ದೇವ್ರೇ ಟಿವಿ ಕೆಟ್ಟೋಗ್ಲಪ್ಪ, ಟಿವಿ ಕೆಟ್ಟೋಗ್ಲಪ್ಪ, ಅಟ್ಲೀಸ್ಟ್ ಯಾವಾಗಾರು ಹೊಸ ಟಿವಿ ಬರುತ್ತಲ್ಲ ಅಂತ ಯಾವಾಗ್ಲೂ ಅದನ್ನೇ ಅಂತ ಇರ್ತೀನಿ. ನಾವು ಅಮ್ಮ ನಗ್ತಾ ಇರ್ತಾರೆ. ಆಕ್ಚುಲಿ ನಂಗೊಬ್ರು ಕಮೆಂಟ್ ಕೂಡ ಮಾಡಿದ್ರು, ನಿಮ್ಮ ಮನೆ ಟಿವಿಗೆ, ಅದು ಒಂದು ರೀಲಲ್ಲಿ ನೋಡ್ಬಿಟ್ಟು, ನಿಮ್ಮ ಮನೆ ಟಿವಿಗೆ ಎಷ್ಟು ವರ್ಷ ಆಗಿದೆ ಮೇಡಮ್ ಅಂತ. ಈ ಟಿವಿಗೆ ಯಾವ ಇಯರಲ್ಲಿ ತಗೊಂಡಿದ್ದಮ್ಮ ಇದು, ಎಷ್ಟು ಯಾವ ಇಸ್ವಿಲಿ? 2006 I think, 2006 ಅನ್ಕೊಂತೀನಿ, 6 5 ಮೇ ಬಿ ಆ ಇಯರಲ್ಲಿ ತಗೊಂಡಿದ್ದು. ಇದೇ ಫಸ್ಟ್ ಟಿವಿ. ಇನ್ನು ನಾವು ಟಿವಿ ಚೇಂಜ್ ಮಾಡಿಲ್ಲ. ಇದು ಆಕ್ಚುಲಿ ಒನಿಡಾ ಟಿವಿ. ಅವಾಗ್ಲೇ ಇದು ಸ್ವಲ್ಪ ಕಾಸ್ಟ್ಲಿನೇ, ಅವಾಗೆಲ್ಲ ಟಿವಿ ಸ್ವಲ್ಪ ಕಾಸ್ಟ್ಲಿ. ಈ ತರ ಟಿವಿ ಅಂದ್ರೂ 16,000ನೋ ಏನೋ ಆಗಿತ್ತು ನನಗೆ ಗೊತ್ತಿರೋ ಹಂಗೆ, ನಾನು ಅವಾಗಿನ್ನೂ ಚಿಕ್ಕವಳು. ಸೊ ಇದೇ ಫಸ್ಟ್ ಟಿವಿ ಸದ್ಯಕ್ಕೆ ಅವಾಗ ತಗೊಂಡಿದ್ದು. ನಾವು ಮತ್ತೆ ಟಿವಿ ಚೇಂಜ್ ಕೂಡ ಮಾಡಿಲ್ಲ. ಇದೇ ಟಿವಿ ಇದೆ, ಚೇಂಜ್ ಮಾಡ್ತೀವಿ ಸದ್ಯದಲ್ಲೇ, ಚೇಂಜ್ ಮಾಡ್ತೀವಿ, ವೇಟ್ ಮಾಡ್ತಾ ಇರಿ. ಅಂಡ್ ಇಲ್ಲಿ ಬಂದ್ರೆ ಇದು ನೋಡಿ, ಇವಾಗ ಶೋಕೇಸ್ ಇದನ್ನ ಯಾರು ಮಾಡ್ಸಲ್ಲ ಇವಾಗಿನ ಮನೆಗೆ. ಹಳೆ ಕಾಲದ ಮನೆಗಳಲ್ಲಿ ಇರತ್ತೆ ಒಂದಷ್ಟು ಶೋ ಐಟಮ್ಸ್ ಹತ್ರ ಎಲ್ಲ ಇಡಕ್ಕೆ ಅಂತ. ಅದನ್ನ ಇಟ್ಕೊಂಡಿದೀವಿ. ಇಲ್ಲಿ ಟೀಪಾ ಇಟ್ಟಿದೀವಿ. ಟೀಪಾಯಿನ ಆಕ್ಚುಲಿ ಇದನ್ನ ಚಿಕ್ಕ ಮಕ್ಳಿರೋದ್ರಿಂದ ನನ್ನ ತಂಗಿ ಮಗ ಕೂಡ ಬಂದಿದ್ದ ಈಗಷ್ಟೇನೆ, ಅವನು ಮೊನ್ನೆ ಹೋಗಿರೋದ್ರಿಂದ ಬೀಳ್ಸಿ ಹೊಡೆದಾಕ್ತಾರೆ ಅಂತ ಸೈಡಿಗೆ ಇಟ್ಟಿದೀವಿ ಅಷ್ಟೇನೆ. ಇಲ್ಲಿ ಎರಡು ಪ್ಲಾಸ್ಟಿಕ್ ಚೇರ್ ಇದೆ ಅಷ್ಟೇನೆ. ಇನ್ನ ಇಲ್ಲಿ ಬನ್ನಿ, ರೂಮಿಗೆ ಎಂಟ್ರಿ ಆಗೋಣ.
ಎಸ್, ಇದು ಒಂದ್ ರೂಮು, ಬೆಡ್ರೂಮು. ಇಲ್ಲಿ ಸದ್ಯಕ್ಕೆ ಇವಾಗ ನಾನು ನನ್ನ ಮಗ ಮಲಗ್ತಾ ಇದೀವಿ. ಇದೇನ್ ಗೊತ್ತಾ, ಆಕ್ಚುಲಿ ಈ ಕಾಟಿಗೂ ಅಷ್ಟೇ ಒಂದಷ್ಟು ಏಜ್ ಆಗಿದೆ ಅಂತಾನೆ ಹೇಳ್ಬೋದು. ನಮ್ಮನೇಲಿರೋ ವಸ್ತುಗಳೆಲ್ಲ ತುಂಬಾ ಹೊಸದು ಯಾವ್ದು ಇಲ್ಲ, ಸ್ವಲ್ಪ ಹಳೆ ವಸ್ತುಗಳೇ. ಯಾಕಂದ್ರೆ ನಾವು ಮನೆ ಮಾಡಿದಾಗ ಎಲ್ಲ ಹೊಸದಾಗಿ ಸ್ವಲ್ಪ ಜೋಡಿಸ್ಕೊಳ್ಳೋಣ, ಸದ್ಯಕ್ಕೆ ಈ ಮನೆಗೆ ಏನೇನ್ ವಸ್ತು ಇದೆ ಅದೇ ಸಾಕು ಅಂತ ಬಿಟ್ಕೊಂಡಿದೀವಿ. ಹಂಗಾಗಿ ಈ ಕಾಟ್ ಕೂಡ ಈಗ ಒಂದ್ 10 ಇಯರ್ಸ್ ಏನೋ ಆಯ್ತು ಅಷ್ಟೇನೆ, ಅದಕ್ಕೂ ಮುಂಚೆ ಹಳೇದಿತ್ತು. ಇನ್ನ ಇಲ್ಲಿ ಬಂದ್ರೆ ಅಟ್ಟ ಇದೆ ನೋಡಿ. ಇಲ್ಲಿ ಅಟ್ಟಕ್ಕೆ ಅಟ್ಟ ತೋರ್ಸಲ್ಲ, ಆ ಅಟ್ಟ ಸದ್ಯಕ್ಕೆ ತೋರ್ಸಕ್ ಆಗಲ್ಲ, ಯಾಕಂದ್ರೆ ಹತ್ತಲ್ಲ ನಾವ್ ಯಾರು ಕಮ್ಮಿ. ಇಲ್ಲಿ ಸ್ವಲ್ಪ ಅದು ಇದು ಸ್ಟೋರ್ ಅಂತದೆಲ್ಲ ಮಾಡಿ ಕೊಡಿಬೇಕಾದ್ರೆ ಸ್ವಲ್ಪ ತೋರಿಸ್ತೀನಿ, ಸ್ವಲ್ಪ ತೋರಿಸ್ತೀನಿ. ಅಮ್ಮ ಬೇಡ ಅಂತಿದಾರೆ, ಆದ್ರೂ ತೋರಿಸ್ತೀನಿ. ಅಟ್ಟ ನೋಡಿ ಹಿಂಗಿದೆ ನಮ್ದು, ಇದೇ ತರ ಅಟ್ಟ. ಇಲ್ಲಿ ಸ್ವಲ್ಪ ಅದು ಇದು ಬೇಡದಲ್ಲಿರೋ ವಸ್ತುಗಳನ್ನ ಜೋಡಿಸಿಟ್ಕೊಂಡಿದ್ದೀವಿ. ಇನ್ನು ಇದು ಅಷ್ಟೇ, ಹಳೆ ಕಾಲದಲ್ಲಿ ಅವಾಗೆಲ್ಲ ರೂಮಲ್ಲಿ ವಾರ್ಡ್ರೋಬ್ಗಳೆಲ್ಲ ಯಾರು ಮಾಡಿಸ್ತಾ ಇರೋದಿಲ್ಲ. ಹಂಗಾಗಿ ಇದೊಂಚು ಈ ತರ ಸ್ವಲ್ಪ ಏನಾದ್ರು ಬಟ್ಟೆ ಗಿಟ್ಟೆ ಇಟ್ಕೊಳಕ್ಕೆ ಅಂತ ಇಟ್ಟಿದ್ದೀವಿ. ಆಕ್ಚುಲಿ ಅಮ್ಮ ವಿಡಿಯೋ ಮಾಡ್ತಾ ಇರೋದು, ಸ್ವಲ್ಪ ಏನಾದ್ರು ವಿಡಿಯೋ ಪ್ರಾಬ್ಲಮ್ ಇದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಮ್ಮ ಹೆಂಗ್ ಹಿಡ್ದಿದಾರೋ ನಂಗೂ ಗೊತ್ತಿಲ್ಲ, ಅದಕ್ಕೋಸ್ಕರ. ಹೇಳಿ, ಇವನಂತೂ ತರ್ಲೆ ನನ್ ಮಗ, ಯಾರೇನೇ ಮಾಡಿದ್ರು ಅದೇ ಮಾಡ್ಬೇಕು ಅನ್ನೋ. ಇನ್ನ ಈ ರೂಮಲ್ಲಿ ಒಂದ್ ಗೋಡ್ರೇಜ್ ಇಟ್ಟಿದೀವಿ. ಇದು ಅಷ್ಟೇ ತುಂಬಾ ಹಳೆ ಗೋಡ್ರೇಜ್. ಇಲ್ಲಿ ಅಮ್ಮಂದು ಸ್ವಲ್ಪ ಬಟ್ಟೆಗಳು ಅದು ಇದು ಜೋಡಿಸಿಟ್ಕೊಂಡಿದ್ದಾರೆ. ಇನ್ನು ಇಲ್ಲೊಂದು ಟೇಬಲ್ ಫ್ಯಾನ್ ಇಟ್ಕೊಂಡಿದೀವಿ. ಆಕ್ಚುಲಿ ಟೇಬಲ್ ಫ್ಯಾನ್ ಯಾಕೆ ಇಟ್ಕೊಂಡಿದೀವಿ ಅಂದ್ರೆ, ಇಲ್ಲಿ ನೋಡಿ, ಇಲ್ಲಿ ಅಟ್ಟ, ಈ ಅಟ್ಟಕ್ಕೆ ನಾವು ಇಲ್ಲಿ ಫ್ಯಾನ್ ಹಾಕಿದ್ರೆ ತುಂಬಾನೇ ಕೆಳಗ್ ಬಂದ್ಬಿಡತ್ತೆ. ನಮ್ಮ ಚಿಕ್ಕ ಚಿಕ್ಕ ಮಕ್ಳಿರೋದ್ರಿಂದ ಈಗ ಕಾಟ್ ಮೇಲೆ ಹತ್ತಿದ್ರೆ ಅವ್ರ ತಲೆಗೇನೆ ಇದಾಗ್ಬಿಡತ್ತೆ. ಯಾಕಂದ್ರೆ ಸ್ವಲ್ಪ ಎತ್ತರ ಕಡಿಮೆ ಇರೋದ್ರಿಂದ ಇದು ಫ್ಯಾನ್ ಹಾಕಕ್ ಆಗಲ್ಲ. ಹಂಗಾಗಿ ಟೇಬಲ್ ಫ್ಯಾನ್ ಇಟ್ಕೊಂಡಿದೀವಿ. ಇನ್ನ ಇಲ್ಲಿ ನಂದು ಟ್ರೈಪಾಡ್ ಇದೆ. ಈ ಟ್ರೈಪಾಡ್ ಆಕ್ಚುಲಿ ನಾನೀಗ ಇಲ್ಲಿ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ತಾ ಇರೋದ್ರಿಂದ ಟ್ರೈಪಾಡ್ ಇಟ್ಕೊಂಡಿದೀನಿ. ನಾನಿರೋ ತನಕ ಇರತ್ತೆ, ಆಮೇಲೆ ನನ್ನ ಜೊತೆಗೆ ವಾಪಸ್ ಬರುತ್ತೆ. ಇನ್ನ ಇಲ್ಲಿಂದ ನೋಡಿ ಈ ರೂಮ್ ಹೋದ್ರೆ ಬನ್ನಿ, ಈ ರೂಮಿಗೆ ಹೋದ್ರೆ ಇಲ್ಲೊಂದ್ ಕಾಟ್ ಇದೆ, ಇಲ್ಲೊಂದ್ ಕಾಟ್ ಇದೆ. ಈ ಕಾಟ್ ಆಕ್ಚುಲಿ ಅಪ್ಪ ಅಮ್ಮ ಮಲಗ್ತಾರೆ ಈ ರೂಮಲ್ಲಿ. ಹಂಗಾಗಿ ಇದು ಈ ಕಾಟ್ ಕೂಡ ತುಂಬಾ ಹಳೇದೇನೆ, ಆ ಕಾಟ್ ಮಾಡ್ದಾಗ್ಲೇನೆ ತಗೊಂಡಿದ್ದು. ಆಲ್ಮೋಸ್ಟ್ ಇದಕ್ಕೂ ಒಂದ್ 10-15 ವರ್ಷನೇ ಆಗೋಗಿದೆ. ಇನ್ನು ಇಲ್ಲಿ ಒಂದ್ ಡ್ರೆಸ್ಸಿಂಗ್ ಮಿರರ್ ಇದೆ. ಆಕ್ಚುಲಿ ಇಲ್ಲಿ ಫ್ಯಾನ್ ಹಾಕೊಂಡಿದೀವಿ. ಇಲ್ಲಿ ಫ್ಯಾನ್ ಯಾಕೆ ಹಾಕೊಂಡಿದೀವಿ ಅಂದ್ರೆ ಇದು ಸ್ವಲ್ಪ ಹೈಟ್ ಇದೆ ಹಂಚು, ಹಂಗಾಗಿ ಫ್ಯಾನ್ ಹಾಕೊಂಡಿದೀವಿ. ಇನ್ನು ಈ ಡ್ರೆಸ್ಸಿಂಗ್ ಮಿರರ್ ಕೂಡ ತುಂಬಾ ಹಳೇದೇನೆ. ಇಲ್ಲಿ ಒಂದಷ್ಟು ನನ್ನ ತಂಗಿದು ಪ್ರಾಡಕ್ಟ್ಸ್ ಅದು ಇದು ಇಟ್ಕೊಂಡಿದ್ದಾಳೆ. ಇಲ್ಲಿ ಕುತ್ಕೊಂಡು ಯಾರು ಮೇಕಪ್ ಮಾಡಲ್ಲ, ಆತರ ಏನು ಮಾಡಲ್ಲ. ಅಲ್ಲೊಂದು ಹಾಲಲ್ಲಿ ಒಂದು ಮಿರರ್ ಇರೋದ್ರಿಂದ ಅಲ್ಲೇ ಆಲ್ಮೋಸ್ಟ್ ಎಲ್ಲ ಮೇಕಪ್ ಮಾಡ್ತೀವಿ. ಇನ್ನ ಈ ಬಾಕ್ಸಸ್ ಅಲ್ಲೆಲ್ಲ ಅವಳು ನನ್ನ ತಂಗಿ ಪ್ರಾಡಕ್ಟ್ಸ್ ಇರೋದು. ನಾನು ಯಾವಾಗ್ಲೂ ಅವಳಿಗೆ ಹೇಳ್ತಾ ಇರ್ತೀನಿ, ದಯವಿಟ್ಟು ತಗೊಂಡೋಗ್ ಮಾರೈತಿ ನಿನ್ ಗಂಡನ್ ಮನೆಗೆ, ಅಲ್ಲೋಗಿ ಇಡ್ಕೊ ಅಂತ. ಅವಳು ಆಲ್ಮೋಸ್ಟ್ ಬಟ್ಟೆಗಳಾಗ್ಲಿ ಅವಳ ಮೇಕಪ್ ಐಟಮ್ಸ್ ಎಲ್ಲ ಇಲ್ಲೇ ಇರುತ್ತೆ. ಅವಳು ಯಾವ್ದನ್ನು ಕ್ಯಾರಿ ಮಾಡಿರಲ್ಲ ಅಂಕೋಲದ, ಅವಳು ಅಂಕೋಲದಲ್ಲಿ ಇರೋದ್ರಿಂದ. ಹಂಗಾಗಿ ನಂದು ಯಾವ್ದು ಪ್ರಾಡಕ್ಟ್ಸ್ ಇಲ್ಲ ಇಲ್ಲಿ, ಎಲ್ಲ ಅವಳ್ದೇನೆ, ಅವಳ್ದಿದೆ. ಇನ್ನ ಇಲ್ಲಿಂದ ನೆಕ್ಸ್ಟ್ ಬಂದ್ರೆ ಇಲ್ಲಿ ನೋಡಿ, ಇಲ್ಲಿ ಒಂದು ದಿವಾನ್ ಕಾಟ್ ಇಟ್ಟಿದ್ದೀವಿ. ಇಲ್ಲೊಂದು ದಿವಾನ್ ಕಾಟ್ ಇದೆ. ಮತ್ತೆ ಇಲ್ಲಿ ಒಂದು ಗಾಡ್ರೇಜ್ ಇದೆ, ಹಳೇದೇನೆ. ಈ ಗಾಡ್ರೇಜ್ ಅಲ್ಲಿ ಒಂದಷ್ಟು ನಮ್ಮ ಅಮ್ಮನ ಬಟ್ಟೆಗಳು ಅದು ಇದು ಇಟ್ಕೊಂಡಿದ್ದಾರೆ. ಇನ್ನು ಇಲ್ಲಿ ಬಂದ್ರೆ ನೋಡಿ, ಇಲ್ಲಿ ಇದೆಲ್ಲ ಈಗ ರೀಸೆಂಟ್ ಆಗಿ ಆಗಿರೋದು. ಇದು ನೋಡಿ, ಇವ್ನು ಇಲ್ಲಿ ಕಾರ್ ಹೊಡಿತಾನಲ್ವಾ, ಸ್ವಿಂಗ್ ಕಾರು, ಇದನ್ನ ತಗೊಂಡು ಗುದ್ದಿ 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 ಈ ತರ ಮಾಡಿಟ್ಟಿದ್ದಾನೆ. ಅಮ್ಮ ಪಾಪ ಬೈತಾ ಇರುತ್ತೆ. ನಾನು ಬಿಡಮ್ಮ, ಹಳೆ ಮನೆ ಅಲ್ವಾ, ಹೆಂಗಿರೋ ಹೊಸ ಮನೆ ಕಟ್ತೀವಲ್ಲ, ಬೇಡ ಬಿಟ್ಟಾಕು, ಏನಾರು ಆಗ್ಲಿ ಅಂತ ಇರ್ತೀನಿ. ಅಮ್ಮ ಇರೋಷ್ಟು ದಿನಕ್ಕಾರು ಚೆನ್ನಾಗಿರ್ಬೇಕಲ್ಲ ಅಂತ ಇರುತ್ತೆ. ಸದ್ಯಕ್ಕೆ ಹಂಗಾಗಿದೆ, ಡ್ಯಾಮೇಜ್ ಮಾಡಿಟ್ಟಿದ್ದಾನೆ ಇವನು. ನೋಡಿ, ಇಲ್ಲಿ ಕಾರ್ ಹೊಡಿತಾ ಇದ್ದಾನೆ ನೋಡಿ. ಇವಾಗ ಹೋಗೋದು, ಅದಕ್ಕೆ ಹೋಗೋದು, ಗುದ್ದೋದು, ಅವನಿಗೆ ಅದೊಂಥರ ಚಂದ ಅನ್ಸುತ್ತೆ. ಹಂಗಾಗಿ ಬನ್ನಿ ಇನ್ನು ನೆಕ್ಸ್ಟ್ ಇಲ್ಲಿ ಬಂದ್ರೆ ಇಲ್ಲೊಂದು ಫ್ರಿಡ್ಜ್ ಇದೆ. ಇದು ಸ್ವಲ್ಪ ಕತ್ಲೆ ಇದೆ ರೂಮ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಇಲ್ಲಿ ನೋಡಿ, ಇಲ್ಲೊಂದಷ್ಟು ಗ್ಲಾಸ್ ಐಟಮ್ಸ್ ಇಟ್ಟಿದ್ದಾರೆ. ಇದು ಸ್ವಲ್ಪ ಅವಾಗಿನ ಮನೇಲೆಲ್ಲ ಸ್ವಲ್ಪ ಹಳೇದಾಗಿ ಇದೆಲ್ಲ ಮಾಡ್ಸಿಟ್ಕೊಂತಿದ್ರು, ಇವಾಗ ಯಾರು ಮಾಡ್ಸಲ್ಲ. ಹಂಗಾಗಿ ಸ್ವಲ್ಪ ಗ್ಲಾಸ್ ಐಟಮ್ಸ್ ಇಟ್ಟಿದೀವಿ. ಇನ್ನು ಇಲ್ಲಿ ಬಂದ್ರೆ ಇದೊಂದು ನಮ್ದು ಪುಟ್ಟ ಅಂಗಡಿ ಅಂತಾನೆ ಹೇಳ್ಬೋದು. ಅಷ್ಟು ತೋರ್ಸೋಂಥದ್ದೇನು ಎಂತ ಐಟಮ್ಸ್ ಏನು ಇಲ್ಲ. ಈ ಅಂಗಡಿಗೆ ಆಕ್ಚುಲಿ 25 ಇಯರ್ಸ್ ಆಗಿದೆ. ನನ್ನ ತಂಗಿ ಹುಟ್ಟಿದ ವರ್ಷ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ದು. ಅವಾಗೆಲ್ಲ ನಮಗೆ ಅಷ್ಟು ಕಾಫಿ ಆಗ್ತಾ ಇರಲಿಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಒಂದು ಸೈಡ್ ಬಿಸ್ನೆಸ್ ತರ ಇರ್ಲಿ ಅಂತ ಇದನ್ನ ಸ್ಟಾರ್ಟ್ ಮಾಡಿದ್ದು. ಅವಾಗ ತುಂಬಾನೇ ವ್ಯಾಪಾರ ಆಗೋದು. ಅಕ್ಕಿ, ಬೆಲ್ಲ ಮತ್ತಷ್ಟು ದಿನಸಿಗಳು ಅದು ಇದು ಅಂತೆಲ್ಲ ತರಿಸಿಡೋರು. ಇವಾಗ ಹೆಂಗಾಗಿದೆ ಅಂದ್ರೆ, ಈಗ ಮನೆ ಬಾಗ್ಲಲ್ಲೇ ಬಸ್ ಬರುತ್ತೆ. ಅವಾಗೆಲ್ಲ ಸ್ವಲ್ಪ ದೂರ ನಡ್ಕೊಂಡು ಹೋಗಿ ಬಸ್ಸಿಗೆ ಹೋಗ್ಬೇಕಿತ್ತು, ಆ ಥರ ಇರ್ತಾ ಇತ್ತು. ಮನೆ ಬಾಗ್ಲಿಗೆ ಬಸ್ ಬರುತ್ತೆ. ಆಮೇಲೆ ಎಲ್ಲಾರ ಮನೇಲೂ ಆಲ್ಮೋಸ್ಟ್ ಈ ಕೂಲಿ ಕೆಲ್ಸಕ್ಕೆ ಹೋಗೋರ್ ಮನೇಲೂ ಆಲ್ಮೋಸ್ಟ್ ಎಲ್ಲಾರ ಮನೇಲಿ ಒಂದು ಬೈಕ್ ಆದ್ರೂ ಇರುತ್ತೆ. ಹಂಗಾಗಿ ಎಲ್ಲ ಆಲ್ಮೋಸ್ಟ್ ಮೂಡಿಗೆರೆ ನಮಗೆ ಹತ್ರ ಇರೋದ್ರಿಂದ ಅಲ್ಲಿಗೆ ಹೋಗಿ ಎಲ್ಲ ದಿನಸಿ ಎಲ್ಲ ತಗೊಬರ್ತಾರೆ. ಇಲ್ಲಿ ಬರೋದು ಸ್ವಲ್ಪ ಕಡಿಮೆ. ಬಟ್ ಇದು ಮನೆ ಒಳಗೆ ಇರೋದ್ರಿಂದ ನಾವು ಇದನ್ನ ಕ್ಲೋಸ್ ಮಾಡಕ್ ಹೋಗಿಲ್ಲ. ಎಷ್ಟು ವ್ಯಾಪಾರ ಆಗುತ್ತೋ ಅಷ್ಟಾಗ್ಲಿ. ಅಮ್ಮಂಗೊಂದು ಸುಮ್ಮನೆ ಮನೇಲಿ ಇರ್ತಾರಲ್ವಾ, ಟೈಮ್ ಪಾಸ್ ಪ್ಲಸ್ ಒಂದು ಸೈಡ್ ಬಿಸ್ನೆಸ್ ತರ ಇರುತ್ತೆ ಅಂತ ನಾವ್ ಇದನ್ನ ಹಂಗೆ ಬಿಟ್ಟಿದೀವಿ ಅಷ್ಟೇ. ಎಷ್ಟಾಗುತ್ತೋ ಅಷ್ಟು ವ್ಯಾಪಾರ ಆಗ್ಲಿ ಅಂತ. ಇನ್ನ ಇಲ್ಲಿ ಬಂದ್ರೆ ಅಂದ್ರೆ ಇದು ನಮ್ಮ ಕಿಚನ್. ಈ ಕಿಚನ್ ಅಲ್ಲಿ ಒಂದಷ್ಟು ಮೆಮೊರೀಸ್ ಇದೆ. ಏನಂದ್ರೆ, ಯಾರೇ ನೆಂಟರು ಬರ್ಲಿ ನಮ್ಮ ಮನೆಗೆ, ಇಲ್ಲೇ ಬರೋದು, ಇಲ್ಲೇ ಊಟ ಮಾಡೋದು, ಇಲ್ಲೇ ತಿಂಡಿ ಮಾಡೋದು, ಆ ತರ ಇದೊಂಥರ ನಮ್ಗೆ ಏನೋ ಒಂಥರ ಖುಷಿ ಕೊಡುವಂತ ಜಾಗ ಅಂತಾನೆ ಹೇಳ್ಬೋದು. ಇಲ್ಲೇ ಕೂರ್ತೀವಿ. ಯಾರು ಗೆಸ್ಟ್ಗಳು ಬಂದ್ರೆ ಇಲ್ಲೇ ಕೂರ್ತಾರೆ. ಯಾರೇ ನಮ್ಮ ಮನೆಗೆ ಬರ್ಲಿ, ಇಲ್ಲಿ ಬರೋದು, ಇಲ್ಲಿ ಕುತ್ಕೊಳ್ಳೋದು, ಇಲ್ಲೇ ಊಟ ಮಾಡೋದು, ಎಲ್ಲ ಒಂಥರ ಎಲ್ಲ ಅಡ್ಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಕ್ ಒಂಥರ ಚೆನ್ನಾಗ್ ಅನ್ಸತ್ತೆ. ಹಂಗಾಗಿ ಇಲ್ಲಿ ಏನ್ ಅಂತ ಏನ್ ತೋರ್ಸಂತದ್ ಏನಿಲ್ಲ, ಜಸ್ಟ್ ಒಂದ್ ಗ್ಯಾಸ್ ಇದೆ, ಒಂದಷ್ಟು ಪಾತ್ರೆಗಳು ಯೂಶಲಿ ಎಲ್ಲರ ಮನೇಲಿ ಇರಂಗೆ. ಯಾಕಂದ್ರೆ ನಮ್ಮ ಮನೇಲಿ ಕಬೋರ್ಡ್ಸ್ ಆ ಥರ ಎಲ್ಲ ಏನಿಲ್ಲ. ಹಳೆ ಮನೆ ಆಗಿರೋದ್ರಿಂದ ಯಾವುದೇ ರೀತಿ ಕಬೋರ್ಡ್ಸ್ ಇಲ್ಲ. ಯಾಕಂದ್ರೆ ಅವಾಗ ಕಷ್ಟದ ಪರಿಸ್ಥಿತಿಲಿ ನಮ್ಮ ಅಪ್ಪ ಅಮ್ಮ ಕಟ್ಟಿದಂತ ಮನೆ ಇದು. ಟೋಟಲ್ ಇದಕ್ಕೆ ಒಂದ್ ಎಷ್ಟು ದುಡ್ಡಾಗಿರ್ಬೋದಮ್ಮ ಇದಕ್ಕೆ ಟೋಟಲ್ ಇಷ್ಟು ಮನೆಗೆ?
ಕಡಿಮೆ.
ಕಡಿಮೆ ಏನೊಂದ್ 2 ಲಕ್ಷನಾ?
ಒಂದು 4 ಲಕ್ಷ ಆಯ್ತು ಈಗ ಅಷ್ಟೇ. ಎಲ್ಲ
ಆಕ್ಚುಲಿ ಫಸ್ಟ್ ಸ್ಟಾರ್ಟಿಂಗ್ ಕಟ್ಟಿದಾಗ ಒಂದ್ 2 ಲಕ್ಷ ಆಗಿತ್ತು ಅಷ್ಟೇನೆ. ಆಮೇಲೆ ಇದನ್ನ ಈ ಕಿಚನ್ನ ಒಂದ್ 25 ವರ್ಷ ಆಯ್ತೇನೋ ತಗೊಂಡು. ಇದು ತಗೊಂಡಾಗ ಆಕ್ಚುಲಿ ಸ್ವಲ್ಪ ಖರ್ಚಾಗಿತ್ತು. ಮತ್ತು ಎಕ್ಸ್ಟ್ರಾ ಒಂದು ಕಾರ್ ಶೆಡ್ ಮಾಡ್ಕೊಂಡಿದೀವಿ. ಅದು ಎಲ್ಲ ಸೇರಿ 4 ಲಕ್ಷದ ಮನೆ ಅಷ್ಟೇ ಇದೆ. ತುಂಬಾ ಕಾಸ್ಟ್ ಇರೋಂಥ ಮನೆ ಅಲ್ಲ, ಅವಾಗಿನ ಕಾಲಕ್ಕೆ ಅಷ್ಟಿದ್ದಿದ್ ಮನೆ. ಇನ್ನ ಇಲ್ಲಿ ನೋಡಿ ಒಲೆ ಇದೆ, ಸೌದೆ ಒಲೆ. ಈ ಸೌದೆ ಒಲೆನ ಹೊಚ್ಚೋದು ತುಂಬಾನೇ ಕಡಿಮೆ. ಕಡಿಮೆ ಅನ್ನೋದಕ್ಕಿಂತ ಹೊಚ್ಚೋದೇ ಇಲ್ಲ. ಈಗ ನನ್ನ ಮಕ್ಳು, ನನ್ನ ಮಗ, ನನ್ನ ತಂಗಿ ಮಗ ಎಲ್ಲ ಇದ್ದಿದ್ರಿಂದ ಆ ದೃಷ್ಟಿ ತೆಗಿಯಕ್ಕೆ ಅಂತ ಸ್ವಲ್ಪ ಇಲ್ಲಿ ಸೌದೆ ಹಚ್ಬಿಟ್ಟು ದೃಷ್ಟಿ ತೆಗ್ದು ಹಾಕ್ತಾರೆ. ನಮ್ ಕಡೆ ಒಂಥರ ಕೆಂಡ ಎಲ್ಲ ಮಾಡಿ ದೃಷ್ಟಿ ತೆಗಿತಾರೆ. ಹಂಗಾಗಿ ಇದನ್ನ ಯೂಸ್ ಮಾಡ್ತಿದಾರೆ ಅಷ್ಟೇ. ಇಲ್ಲಾಂದ್ರೆ ಈ ಸೌದೆ ಒಲೆ ಯೂಸೇ ಮಾಡಲ್ಲ. ಅಮ್ಮ ಆಲ್ಮೋಸ್ಟ್ 20 ವರ್ಷ ಆಯ್ತೇನೋ ಗ್ಯಾಸಲ್ಲೇ ಅಡ್ಗೆ ಮಾಡ್ತಾರೆ, ಸೌದೆ ಒಲೆ ಎಲ್ಲ ಯೂಸ್ ಮಾಡ್ಕೊಳಲ್ಲ. ಸ್ನಾನಕ್ಕೆ ಮಾತ್ರ ಸೌದೆ ಒಲೆ ಅಂಡ ಸ್ನಾನ ಮಾಡ್ತೀವಿ ಅಷ್ಟೇ. ಬನ್ನಿ ಇನ್ನು ನೆಕ್ಸ್ಟ್ ಇಲ್ಲಿ ಬಂದ್ರೆ ಇದು ಡೈನಿಂಗ್ ಟೇಬಲ್. ಇದು ಅಷ್ಟೇ ಸ್ವಲ್ಪ ಹಳೆ ಟೇಬಲ್, ಇದು ಸ್ವಲ್ಪ ಏನು ಹಳೆ ಟೇಬಲ್. ಸದ್ಯಕ್ಕೆ ನಾವು ಹೊಸ ವಸ್ತು ತಗೊಂಡ್ರೆ ಈ ಹಳೆ ವಸ್ತುಗಳನ್ನೆಲ್ಲ ಮತ್ತೆ ಹಾಕೋದು, ಹೊಸ ವಸ್ತು ಇಲ್ಲಿ ಕೂರ್ಸೋದು, ಮತ್ತೆ ಹೊಸ ಮನೆ ಕಟ್ಟಿದಾಗ ಅದನ್ನ ಶಿಫ್ಟ್ ಮಾಡೋದು, ಅದಕ್ಕಿಂತ ಬೇಡ, ಏನಿದೆ ಆ ವಸ್ತುಗಳಲ್ಲೇ ಸ್ವಲ್ಪ ಮೇಂಟೈನ್ ಮಾಡೋಣ ಅಂತ ಸದ್ಯಕ್ಕೆ ಮಾಡ್ತಾ ಇದೀವಿ. ಇದು ನೋಡಿ, ಇಲ್ಲ ಹಲಸಿನ ಗಾಳ, ಇದು ಹಲಸಿನ ಗಾಳ ಅಂತೀವಿ ನಾವು. ಇದು ಹಲಸಿನ ಬೀಜ. ಇದ್ರಲ್ಲಿ ಇದನ್ನೇನ್ ಗೊತ್ತಾ, ಸ್ಟೋರ್ ಮಾಡಿ ಇಟ್ಕೊಂತೀವಿ. ನಮ್ಮ ಮಲೆನಾಡಲ್ಲೆಲ್ಲ ಸ್ಟೋರ್ ಮಾಡಿ ಇಟ್ಕೊಂತೀವಿ. ಮಳೆಗಾಲದಲ್ಲಿ ಹುರ್ಕೊಂಡ್ ತಿನ್ನೋಕ್ಕೂ ಸಖತ್ ಟೇಸ್ಟಿ ಆಗಿರತ್ತೆ. ಆಮೇಲೆ ಇದನ್ನ ಸಾರ್ ಕೂಡ ಮಾಡ್ತೀವಿ. ಅಂಡ್ ಇದ್ರ ಪ್ರೋಟೀನ್ ಕೂಡ ಆಕ್ಚುಲಿ. ಆಮೇಲೆ ಇದನ್ನ ಕಳಲೆ ಅಂತ ತಗೊಂಡ್ಬರ್ತೀವಿ, ಅಂದ್ರೆ ಬಿದ್ರು ಕಳಲೆ ಬರುತ್ತೆ, ಅದಕ್ಕೆ ಇದನ್ನ ಮಿಕ್ಸ್ ಮಾಡಿ ಹಾಕಿದ್ರೆ ಕೆಲವೊಂದು ಸಾರ್ಗೆಲ್ಲ ಇದನ್ನ ಹಾಕಿದ್ರೆ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಹಂಗಾಗಿ ಇದನ್ನ ಇಟ್ಕೊಂಡಿರ್ತೀವಿ. ಇನ್ನ ಇಲ್ಲೊಂದಷ್ಟು ಹೆರಳಿಕಾಯಿ ಇದೆ ನೋಡಿ. ಈ ಹೆರಳಿಕಾಯಿ ಇದೆಯಲ್ಲ, ಈ ಹೆರಳಿಕಾಯಿ ಆಕ್ಚುಲಿ ಬಾಡಿಗೆ ತುಂಬಾನೇ ತಂಪು ಇದು. ನಮ್ ಸೈಡ್ ಇದು ಸಿಗತ್ತೆ, ಈ ಕಡೆಯವ್ರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರತ್ತೆ. ಇದ್ರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಪಿತ್ತಕ್ಕೆಲ್ಲ ತುಂಬಾನೇ ಒಳ್ಳೇದು. ಇಲ್ಲಿ ಬಂದ್ರೆ ಟಾಯ್ಲೆಟ್ ಅಂಡ್ ವಾಶ್ರೂಮ್, ಅದನ್ನೇನು ತೋರ್ಸಕ್ ಹೋಗಲ್ಲ. ಟಾಯ್ಲೆಟ್ ಮತ್ತೆ ವಾಶ್ರೂಮ್ ಇದೆ. ಇನ್ನು ಹಿಂದೆ ಹೋದ್ರೆ ಇಲ್ಲಿ ಹಿಂದೆ ಬಾಗ್ಲು ಇದು. ಹಿಂದೆ ಹೋದ್ರೆ ಇಲ್ಲಿ ಬಟ್ಟೆ ತೊಳಿತೀವಿ. ಇದು ಬಟ್ಟೆ ತೊಳೆಯೋ ಕಲ್ಲು ಇಲ್ಲಿ. ಇನ್ ಹಿಂಗ್ ಬಂದ್ರೆ ಇದು ನಮ್ಮ ಹಿಂದೆ ಬಾಗ್ಲು. ಬನ್ನಿ ಇಲ್ಲಿ ನೋಡಿ, ಸ್ವಲ್ಪ ಬಸಳೆ ಸೊಪ್ಪು ಅದು ಇದು ಬೆಳೆದಿದ್ದಾರೆ. ಇದು ಮನೇಲೆ ಆರ್ಗ್ಯಾನಿಕ್ ಆಗಿ ಸಿಗುವಂತ ಬಸಳೆ ಸೊಪ್ಪು ಅಂತ ಹೇಳ್ಬೋದು. ಅಲ್ಲಿ ಪಲಾವ್ ಎಲೆ ಇದೆ, ಪಲಾವ್ ಎಲೆ ಗಿಡ ಇದೆ ಅಲ್ಲಿ. ಕಾಣ್ತಾ ಇದೆಯಲ್ವೋ ಗೊತ್ತಿಲ್ಲ. ಇನ್ನು ಇದು ನಮ್ಮ ಮನೇಲಿ ಬಸಳೆ ಸೊಪ್ಪು ಇರೋದ್ರಿಂದ ಯಾವಾಗ್ಲೂ ಆಲ್ಮೋಸ್ಟ್ ಇಲ್ಲೇ ಕುಯ್ಕೊಂಡು ನಾವು ಕೊಂಡ್ಕೊಳ್ಳೋದು ಸ್ವಲ್ಪ ಕಡಿಮೆ ಮಾಡ್ಕೊಂತೀವಿ. ಇದು ಬಾಡಿ ಕೂಡ ತುಂಬಾ ತಂಪು. ಇನ್ನು ಈ ಕಡೆ ಬನ್ನಿ, ಇದು ಸೌದೆ ಕೊಡ್ಕೆ, ಇದು ಸೌದೆ ಕೊಡ್ಕೆ.
ಇದು ಸೌದೆ ಕೊಡಕ್ಕೆ. ಇಲ್ಲೊಂದಷ್ಟು ಸೌದೆಗಳನ್ನ ಒಟ್ಟಿಟ್ಕೊಂಡಿದೀವಿ. ಇಲ್ಲಿ ನಾನು ಅವಾಗಲೇ ಹೇಳಿದ್ನಲ್ವಾ, ಮನೆ ಒಳಗಡೆ ನಾವ್ ಯಾವ್ದು ಒಲೆ ಉಚ್ಚಿ ಅಡ್ಗೆ ಮಾಡಲ್ಲ. ಅಲ್ಲಿ ಒಲೆ ಇದೆ ನೋಡಿ, ಇದು ಸ್ನಾನದ ಒಲೆ. ಇದು ಸ್ನಾನದ ಒಲೆ. ಇಲ್ಲಿ ಸಾರಿ, ಇದು ನಮ್ಮ ಸ್ಕಿಡ್ ಆದೆ ಅಂತ ನಗಾಡ್ತಾ ಇದೆ. ಇದು ಸ್ನಾನದ ಒಲೆ. ಇಲ್ಲಿ ಆ ಸೌದೆ ಏನಿದೆ ಇಲ್ಲಿ ಒಲೆ ಹೊಚ್ಕೊಂತೀವಿ. ಇದು ಒಳಗಡೆ ಅಂಡೆಗೆ ಬಿಸಿ ನೀರು ಕಾಯುತ್ತೆ. ನಮ್ದು ಯಾವಾಗ್ಲೂ ಬಿಸಿನೀರು ಸ್ನಾನ ಮಾಡೋದು ಇದೆ, ಅಂಡೆ ಸ್ನಾನನೇ ನಾವು. ಇನ್ನ ಇಲ್ಲಿ ಬನ್ನಿ,
ಎಲ್ಲವ.
ಇಲ್ಲಿ ನೋಡಿ ಕರ್ಬೇವಿನ ಸೊಪ್ಪಿನ ಗಿಡ ಇದೆ, ಕರ್ಬೇವಿನ ಸೊಪ್ಪಿನ ಗಿಡ ಇದೆ. ಹಾಗೆ ಅಲ್ಲಿ ಮೇಲ್ ನೋಡಿ, ಇದಿದೆ ಸೀಬೆ ಹಣ್ಣು ಮರ ಇದೆ. ಅವಾಗ ಒಂದಷ್ಟು ಹಣ್ಣಿನ ಮರಗಳೆಲ್ಲ ಇತ್ತು ಇಲ್ಲಿ. ಇವಾಗ ಅಂದ್ರೆ ಇದು ಸ್ವಲ್ಪ ಜಾಗ ಎಲ್ಲ ಅಗ್ಲ ಮಾಡಕ್ಕೆ, ಕಾಫಿ ಒಣಗ್ಸಕ್ಕೆಲ್ಲ ಅಗ್ಲ ಜಾಗ ಬೇಕು ಅಂತ ಬಿಟ್ಟು ಮಣ್ಣೆಲ್ಲ ಹಾಕ್ಸಿ ಅಗ್ಲ ಮಾಡಿದ್ದಾರೆ. ಹಂಗಾಗಿ ಯಾವ್ದು ಇವಾಗ ಹಣ್ಣಿನ ಗಿಡ ಅಷ್ಟು ಇಲ್ಲಿಲ್ಲ, ತೋಟದಲ್ಲಿದೆ ಎಲ್ಲ. ಬನ್ನಿ. ನೋಡಿ, ಇದೇ ಸಿಂಟೆಕ್ಸ್ ಇಂದ ನಮ್ಮ ಮನೆಗೆ ನೀರು ಹೋಗೋದು. ಇವಾಗ ಬೋರ್ವೆಲ್ ತೆಗ್ಸಿದ್ವಲ್ಲ, ಅದ್ರ ಕನೆಕ್ಷನ್ ಕೂಡ ಇದೇ ಸಿಂಟೆಕ್ಸ್ಗೆ ಮಾಡಿದೀವಿ ಇವಾಗ. ಇನ್ನ ಇಲ್ಲಿ ಬನ್ನಿ. ಹಿಂಗ್ ಬಂದ್ರೆ ಒಂದಷ್ಟು ಇಲ್ಲಿ ಅಮ್ಮ ಹೂವಿನ ಗಿಡಗಳು ಅದು ಇದು ಬೆಳೆದಿದ್ದಾರೆ. ಇನ್ನ ನಾವು ಮನೆ ಕಟ್ಟೋ ಪ್ಲಾನ್ ಇದೆ ಅಂದ್ಮಲ್ಲ, ಆ ಮನೆನೇ ನಾವು ಮನೆ ಕಟ್ಟೋ ಪ್ಲಾನ್ ಇದೆ ಅಂತ ಹೇಳ್ದೆ ಅಲ್ವಾ, ಆ ಮನೆ ನಾವು ಇದೇ ಪ್ಲೇಸಲ್ಲಿ ಮಾಡಬೇಕು ಅಂತ ಒಂದು ಪ್ಲಾನ್ ಇದೆ. ಸದ್ಯದಲ್ಲೇ ಅದು ಆಗಲಿ ಅಂತ ಬೇಡ್ಕೊತೀನಿ. ನೋಡೋಣ, ಆ ದೇವರ ಇಚ್ಛೆ ಇದ್ರೆ ಆಗತ್ತೆ ಅಲ್ವಾ. ಓಕೆ, ಎಸ್, ಇದೇ ನನ್ನ ಇವತ್ತಿನ ವ್ಲಾಗ್. ನಮ್ಮ ಮನೆ ನೋಡಿದ್ರಿ ಅಲ್ವಾ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದು ನಮ್ಮ ಪುಟ್ಟ ಮನೆ. ಹಾಗೆ ನಮ್ಮ ಅಪ್ಪ ಅಮ್ಮ ಕಷ್ಟದ ಕಾಲದಲ್ಲಿ ಕಟ್ಟಿದಂಥ ಮನೆ. ಹಾಗಾಗಿ ಇದರ ವಿಡಿಯೋ ಮಾಡಿದೆ. ಯಾಕೆಂದರೆ ನಾವು ಹೊಸ ಮನೆ ಮಾಡಿದಾಗ ಇದ್ರ ನೆನಪು ಉಳೀಲಿ ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಓಕೆ, ಬಾಯ್.